ಹಲೋ, ಹಾಯ್, ನಮಸ್ತೆ, welcome and welcome back to my channel Twin Nest. ಇವತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ how to take care of newborns. ಅಂದರೆ ನಿಮ್ಮ ಮಗು ಹುಟ್ಟಿದಾಗ ಯೂಶ್ವಲಿ ಡಾಕ್ಟರ್ಸ್ ಎಲ್ಲನೂ ಹೇಳ್ತಾರೆ, but just for a information I am sharing this video. ಏನಂದರೆ ನೀವು ಯಾವ ಥರ ಟೇಕ್ ಕೇರ್ ಮಾಡಬೇಕು ಮಗುನ. ಒಂದು ಹೆಲ್ದಿ ಬೇಬಿ ಹುಟ್ಟಿರುತ್ತೆ, ಆ ಮಗುನ ಕೇರ್ ಮಾಡಲಿಲ್ಲ ಅಂದರೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಸೊ ಅದನ್ನ ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನಾನು. ಫಸ್ಟ್ ಆಫ್ ಆಲ್, ಶಿಶು ಯಾವಾಗ ಹುಟ್ಟಿದಾದ್ಮೇಲೆ ನ್ಯೂ ಬಾರ್ನ್ ಹುಟ್ಟುತ್ತಲ್ಲ, ಅದನ್ನು ಬೆಚ್ಚಗಿಡೋದು ತುಂಬ ಇಂಪಾರ್ಟೆಂಟ್. ಬೆಚ್ಚಿಗೆ ಯಾವ ಥರ ಇಡ್ತೀರಾ, ಸ್ವ್ಯಾಡಲ್ ಮಾಡ್ತೀರಾ? ಹಿಂದಿನ ಕಾಲದಲ್ಲಿ ಎಲ್ಲ ಮಗುನ ಸುತ್ತಿ ಚೆನ್ನಾಗಿ ನಿಮ್ಮ ಕಾಟನ್ ಕ್ಲಾತ್ ಇರುತ್ತಲ್ಲ, ಸುತ್ತೇ ಕೊಡ್ತಾರೆ ಅವರು. ಅದನ್ನು ನೀವು ಮನೇಲಿ ಬಂದಾದ್ಮೇಲೆ ಕೂಡ ನೀವು ಆ ಮಗುನ ಸ್ವ್ಯಾಡ್ಲಿಂಗ್ ಮಾಡಿ ಇಡ್ತಾ ಇರಬೇಕು. Because ಸ್ವ್ಯಾಡಲ್ ಮಾಡೋದ್ರಿಂದ ಮಗುಗೆ ಏನು ಫೀಲ್ ಆಗುತ್ತೆ ಅಂದರೆ, ಮಗು ಗರ್ಭಕೋಶದಲ್ಲೇ ಇದೆ ಅಂತ ಅದಕ್ಕೆ ಫೀಲ್ ಆಗುತ್ತೆ. ಇನ್ನೊಂದು, ಮಗು ಬಾಡಿ ಟೆಂಪ್ರೇಚರ್ ಮೇಂಟೈನ್ ಇರುತ್ತೆ ಮಗುಗೆ. Because ಅದು ಒಳಗಡೆ ಇರೋ ಟೆಂಪ್ರೇಚರೇ ಬೇರೆ ಇರುತ್ತೆ, ಹೊರಗಡೆ ಒಂದೊಂದು ಸತಿ ಟೆಂಪ್ರೇಚರ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಅಂದರೆ ತುಂಬಾ ಚಳಿ ಇರ್ಬೋದು, ತುಂಬಾ ಬಿಸಿ ಇರ್ಬೋದು, ಈ ಥರ ಆಗುತ್ತೆ. ನೀವು ಅದನ್ನು ಮಗುಗೆ ಇನ್ನೂ ಆ ತಾಳ್ಮೆ ತಾಳ್ಕೋ ಶಕ್ತಿ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಸ್ವ್ಯಾಡಲ್ ಮಾಡಿ ಇಡೋದ್ರಿಂದ ಮಗು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಸೊ ಇದು ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟ್ ಏನಂದರೆ, ಮಗು ಹುಟ್ಟಿದ ಕೂಡಲೇ 1 ಗಂಟೆ ಒಳಗಡೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡಬೇಕು, ಎದೆ ಹಾಲು ಉಣಿಸ್ಬೇಕಾಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಅಯ್ಯೋ ಇಷ್ಟು ಬೇಗ ಮಗುಗೂ ಇದು ಮಾಡಬಾರ್ದು ಅದು ಫಸ್ಟ್ ಏನು ಮಿಲ್ಕ್ ಬರುತ್ತಲ್ಲ ಅದು ಆ ಮಗುನ ಇಮ್ಯುನಿಟಿನ ತುಂಬಾ ಲಾಸ್ಟ್ವರೆಗೂ ಅದು ಇಮ್ಯುನಿಟಿ ತುಂಬಾ ಇಂಪಾರ್ಟೆಂಟ್. ಆ ಮಗುಗೆ ಆ ಮಿಲ್ಕ್ ಸಿಕ್ಕಿದೆ ಅಂದರೆ ಅದೊಂದು ಅಮೃತ ಸಿಕ್ಕಂಗೆ. ಅದಕ್ಕೋಸ್ಕರ ಫಸ್ಟ್ 1 ಅವರಲ್ಲಿ ಮಗು ಡೆಲಿವರಿ ಆದಮೇಲೆ ಇವಾಗೆಲ್ಲ ನರ್ಸ್ಗಳು ತಂದು ಕೊಡೇ ಕೊಡ್ತಾರೆ. ನೀವು ಆವಾಗ ಕೇರ್ಲೆಸ್ ಮಾಡಬೇಡಿ. ನಿಮ್ಗೆ ಒಂಚೂರು ಪೇನ್ ಆಗ್ಬೋದು, ನಿಮ್ಗೆ ಕೂಡ್ಸೋಕ್ಕಾಗಲ್ಲ, ಕೆಪಬಲ್ ಇಲ್ಲ ಅನಿಸ್ಬೋದು, ಬಟ್ ಅಂದರೂ ಸ್ವಲ್ಪ ಪೇನ್ನ ತಾಳ್ಕೊಳ್ಳಿ. ಎಷ್ಟೋ ನಮ್ಮ ಮಗು ಮಾಡ್ಕೊಳ್ಬೇಕಂದ್ರೆ ಎಷ್ಟೋ ಪೇನ್ ತಾಳ್ಕೊಂಡು ಮಗುನ ನಾವು ಭೂಮಿಗೆ ತಂದಿರ್ತೀವಿ ಅಂದಮೇಲೆ ಅಷ್ಟಾದರೂ ನಾವು ಪೇನ್ ತಾಳ್ಕೊಬೇಕಲ್ವ. ಅದಕ್ಕೋಸ್ಕರ ಫಸ್ಟ್ ಮಿಲ್ಕ್ ಏನಿರುತ್ತೆ ಅದನ್ನು ಪ್ಲೀಸ್ ವೇಸ್ಟ್ ಮಾಡಬೇಡಿ, ಅದನ್ನು ಮಗುಗೆ ಫೀಡ್ ಮಾಡಿ. Because ಅದರ ಇಮ್ಯುನಿಟಿ ನಿಮ್ಮ ಮೇಲೆ ಬ್ರೆಸ್ಟ್ ಮಿಲ್ಕ್ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಅದು ಸೆಕೆಂಡ್ ಪಾಯಿಂಟ್, ಅದನ್ನು ಇಗ್ನೋರ್ ಮಾಡಬೇಡಿ. ಥರ್ಡ್ ಪಾಯಿಂಟ್ ಏನಂದರೆ, 6 month till 6 month of baby birth ನೀವು ಒಂದು ಎದೆ ಹಾಲೇ ಕೊಡಬೇಕು. ಆವಾಗ 6 ಮಂತ್ ಬಿಫೋರ್ ಯಾವುದೇ ಸಾಲಿಡ್ಸ್ ಆಗಲಿ, ತುಂಬ ಬೇರೆ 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 ಊಟಗಳು ಕೊಡೋದು, ಇಲ್ಲ ಆಕಳ ಹಾಲು ಕೊಡೋದು, ಆ ಥರ ಮಾಡಬೇಡಿ. ನೀವು ಓನ್ಲಿ ಅಂಡರ್ ಮೆಡಿಕಲ್ ಏನಂತಾರೆ ಕನ್ಸಲ್ಟೇಷನ್ನು, ಅವ್ರು ಹೇಳಿದರೆ, ಪ್ರಿಸ್ಕ್ರಿಪ್ಷನ್ ಇದ್ದರೆ ನೀವು ಬ್ರೆಸ್ಟ್ ಫೀಡಿಂಗ್ ಬಿಟ್ಟು ಬೇರೆ ಫೀಡಿಂಗ್ ಕೂಡ ಮಾಡ್ಬೋದು, ಬಾಟಲ್ ಫೀಡಿಂಗ್ ಮಾಡ್ಬೋದು, ಹೊರಗಡೆ ಮಿಲ್ಕ್ ಪೌಡರ್ ಹಾಕ್ಬೋದು. ಇನ್ನೂ ಮಕ್ಕಳಿಗೆ ಏನಂತಾರೆ ಆಕಳ ಹಾಲು ಅಷ್ಟೊಂದು ಅಡ್ವೈಸೇಬಲ್ ಇರೋದಿಲ್ಲ. ನಾನು ಎರಡನ್ನೂ ಕೊಟ್ಟಿದ್ದೀನಿ ನನ್ನ ಮಕ್ಕಳಿಗೆ. Because ನನ್ನ ಟ್ವಿನ್ಸ್ ಇರೋದ್ರಿಂದ ಸಮ್ಟೈಮ್ಸ್ ನಾನು ಎದೆ ಹಾಲನ್ನು ಕೊಡಬೇಕಾಗ್ತಿತ್ತು, ಬಾಟಲ್ ಫೀಡು ಮಾಡಬೇಕಾಗ್ತಿತ್ತು. ಆದರೆ ನಾನು only under the advice of doctor ನಾನು ಕೊಟ್ಟಿದ್ದೆ. Because ಎರಡು ಮಕ್ಕಳಿಗೂ ಹಾಲು ಸಾಕಾಗೋದಿಲ್ಲ. ಇನ್ನೊಂದೇನೆಂದರೆ ಆ ಸ್ಟೇಜಸ್ ಇರುತ್ತೆ. ನೀವು ಬಾಟಲ್ ಫೀಡಿಂಗ್ ಮಾಡ್ತಾ ಇದ್ದೀರಿ ಅಂದರೆ ಸ್ಟಾರ್ಟಿಂಗ್ ನ್ಯೂ ಬಾರ್ನ್ ಪ್ರೀಮಿ ಇದ್ದಾಗ ಯಾವ್ದು ಕೊಡಬೇಕು, ಆಮೇಲೆ 6 month up to 6 month, ಆಮೇಲೆ ಆಫ್ಟರ್ 6 ಮಂತ್ ಅಂತ ಸ್ಟೇಜಸ್ ಇರುತ್ತೆ. ಇದೆಲ್ಲ ನೀವು ಬೇಕಿದ್ರೆ ನಮ್ಗೆ ಜಸ್ಟ್ ಕಮೆಂಟ್ ಡೌನ್ ಮಾಡಿ, ನಾನು ಇನ್ನೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಯಾವ ಏಜಲ್ಲಿ ಯಾವ್ದ್ಯಾವುದು ತೊಗೋಬೇಕು ನೀವು ಹಾಲು ಪೌಡರ್ ಅಂತ, ಯಾವುದು ಚೆನ್ನಾಗಿದೆ, ನಾನು ಯಾವುದು ಯೂಸ್ ಮಾಡ್ತಾ ಇದ್ದೀನಿ ಅದನ್ನು ಕೂಡ ಹೇಳ್ತೀನಿ ನಿಮಗೆ. ಬಟ್ ನೀವು ಪ್ರಿಸೈಸ್ಲಿ ನಿಮ್ಗೆ ಏನಾದರೂ ಬ್ರೆಸ್ಟ್ ಫೀಡಿಂಗೇ ಮಾಡಿಸೋದಿದೆ ಎಕ್ಸ್ಕ್ಲೂಸಿವ್ಲಿ, ನಿಮ್ಗೆ ಚೆನ್ನಾಗಿದೆ, ನಿಮ್ಮ ಹೆಲ್ತು ಹಾಲು ತುಂಬಾ ಚೆನ್ನಾಗಿ ಪ್ರೊಡ್ಯೂಸ್ ಆಗ್ತಾಯಿದೆ ಅಂದರೆ ಪ್ಲೀಸ್ don't ignore. ನಿಮ್ಮ ಮಕ್ಕಳಿಗೆ ನೀವು ಎಷ್ಟು ಹಾಲು ಉಣಿಸ್ತೀರಾ ನಿಮ್ಮದು ವೇಟ್ ಲಾಸ್ ಕೂಡ ಅಷ್ಟೇ ಆಗುತ್ತೆ. Because ಎಲ್ಲ ಎಕ್ಸರ್ಸೈಸ್ಗಿಂತ ಹಾಲು ಉಣಿಸೋದೇ ದೊಡ್ಡ ಎಕ್ಸರ್ಸೈಸ್. ಸೊ ಇದೊಂದು ಮಹಿಳೆಯರಿಗೆ ಒಂದು ಪ್ಲಸ್ ಪಾಯಿಂಟ್. ನೀವು ವೇಟ್ ಲಾಸ್ ಮಾಡೋದಿತ್ತು ಆಫ್ಟರ್ ಡೆಲಿವರಿ ಅಂತಂದರೆ you have to do breast feeding. Breast feeding ಮಾಡ್ದಂಗೆಲ್ಲ ನಿಮ್ಮ ವೇಟ್ ಕ್ಯಾಲೋರೀಸ್ ಬರ್ನ್ ಆಗುತ್ತೆ, ನಿಮ್ಮ ವೇಟ್ ಲಾಸ್ ಆಗುತ್ತೆ, ನೀವು ಚೆನ್ನಾಗಿ ಕಾಣ್ತೀರಾ ಇನ್ಫ್ಯಾಕ್ಟ್, ಆಯಿತಾ? ಓಕೆ, ಇದು ಥರ್ಡ್ ಪಾಯಿಂಟು. ಇನ್ನೊಂದೇನೆಂದರೆ 24 ಮಗು ಹುಟ್ಟಿದಾದ್ಮೇಲೆ ವಿತಿನ್ 24 ಅವರ್ಸ್ ಅಂದರೆ ಒಂದು ದಿನದಲ್ಲಿ ಸ್ನಾನ ಮಾಡಿಸ್ಬಾರ್ದು. ತುಂಬಾ ಸ್ವಲ್ಪ ಕೆಲವೊಬ್ರು ಏನಂತಾರೆ, ಯೂಶ್ವಲಿ ಮೆಡಿಕಲ್ನವರು ಡಾಕ್ಟರ್ಸ್ ಇರ್ತಾರಲ್ವ, ನರ್ಸ್ಗಳಿರ್ತಾರೆ, ಅವರೆಲ್ಲ ಏನು ಸುಮ್ಮನೆ ಒಂದು ಒದ್ದೆ ಬಟ್ಟೆಯಲ್ಲಿ ಅವರು ಅದನ್ನ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ. Because ಮಗು ಮೇಲೆ ಅದೊಂದು ನಂತರ ಪ್ರೊಟೆಕ್ಟಿವ್ ಲೇಯರ್, ಅದು ವೈಟ್ ವೈಟ್ ಏನು ಹತ್ತಿರುತ್ತಲ್ವ, ನೀವೇನಂತೀರಾ ಇಲ್ಲ ಮಗು ಚೆನ್ನಾಗಿ ಕಾಣಬೇಕು, ಅದನ್ನ ಚೆನ್ನಾಗಿ ತಿಕ್ಕಿ ತೊಳೆದು ಸಾಬೂನು ಹಚ್ಚಿ ತೊಳೀರಿ, ಅದಿಲ್ಲ, ಅದು ಒಂದು ಪ್ರೊಟೆಕ್ಟಿವ್ ಲೇಯರ್ ಅದು. Because ಅದು ಹೊರಗಡೆ ಬಂದಾದಮೇಲೆ ಅದಕ್ಕೆ ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಅದು ಇರುತ್ತೆ. ವ್ಯಾಕ್ಸ್ ಏನಿರುತ್ತಲ್ವ ಅದನ್ನು ತೆಗಿಬಾರ್ದು. ಸೊ ಅದಕ್ಕೋಸ್ಕರ 24 ಅವರ್ಸ್ವರೆಗೂ ತುಂಬಾ ಪ್ಲೀಸ್ ಯಾರೂ ಆ ಥರ ಸುಮ್ಮನೆ ಹುಚ್ಚುಚ್ಚಾಗಿ ಮಕ್ಕಳನ್ನ ಇದು ಸ್ನಾನ ಮಾಡಿಸೋದು ಅದೆಲ್ಲ ಮಾಡಬೇಡಿ. ಆ 24 ಅವರ್ಸ್ವರೆಗೂ ಇರಲಿ ಅದು, ಮಗು ಏನಾಗಲ್ಲ, ಅದು ಇದು ನಿಮ್ಮ ಹೊಟ್ಟೆಯಿಂದನೇ ಬಂದಿರೋದು, ಅದೆಲ್ಲ ಇರುತ್ತೆ, ಅದೇನು ಗಲೀಜಲ್ಲ. ನೀವು ಅವರಿಗೆ ಪ್ರೆಷರ್ ಮಾಡಬೇಡಿ ತೊಳೆದು ಕೊಡಿ ಮಾಡಿಕೊಡಿ ಅಂತ. ಅದನ್ನು ಜಸ್ಟ್ ಒಂದು ವೈಪ್ ಮಾಡಿ ಕೊಟ್ಟಿರ್ತಾರೆ ಅವರು, ಕ್ರಮೇಣ ಅದು ಹೋಗುತ್ತೆ, ಅದೇನು ಇರೋದಿಲ್ಲ. ಅದು ನೀವು ಮಗು ಹೇಗೆ ಸ್ವಲ್ಪ ಸ್ವಲ್ಪ ಏನಂತಾರೆ ಸ್ಪಾಂಜ್ ಬಾತ್ ಕೊಡ್ತಾ ಇರ್ತೀರಲ್ವ, ಆವಾಗ ಹೋಗುತ್ತೆ. ಅದನ್ನು ಒಂದೇ ಸತಿಗೆ ಹಾಕಿ ತಿಕ್ಕಿ ಮಗುನ ಬೆಳ್ಳಗೆ ಮಾಡೋದು ಅಲ್ಲ, ಅದು ತಾನೇ ಆಗಿ ತಾನೇ ಹೋಗುತ್ತೆ. ಸೊ ಅದನ್ನು ಕೇರ್ಲೆಸ್ ಮಾಡಬೇಡಿ, ಅದನ್ನು ಇಗ್ನೋರ್ ಮಾಡಿ ನೀವು ಸುಮ್ಮನೆ ಮಗು ಚೆನ್ನಾಗಿ ಕಾಣಬೇಕು ಅಂತ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಪಾಯಿಂಟ್ ಏನಂದರೆ, ನಿಮ್ಮ ಮಗು 2.5 kgಗಿಂತ ಕಡಿಮೆ ವೇಟ್ ಆಗಿ ಜನ್ಮ ತಾಳಿತು ಅಂದರೆ ಪ್ರೀ ಟರ್ಮ್ ಬೇಬೀಸ್ ಅಂತಾರಲ್ವ. ಈಗ ನನ್ನ ಮಗು ಹುಟ್ಟಿದಾಗ ನಾನು ಎರಡು ಮಕ್ಕಳು 2.5 ಬಿಲೋ ಇದ್ವು, because twins ಇರೋದ್ರಿಂದ ಕಡಿಮೆ ಇತ್ತು ವೇಟ್ ನನ್ನ ಮಕ್ಕಳದು. ಆ ಟೈಮಲ್ಲಿ ಡಾಕ್ಟರ್ ಅಡ್ವೈಸ್ ಮಾಡಿದರು, ಟಿಲ್ 2.5 ಅಚೀವ್ ಆಗೋವರೆಗೂ ನೀವು ಮಗುಗೆ ಸ್ನಾನ ಮಾಡ್ಸೋಂಗಿಲ್ಲ, ತಲೆ ಎರೆಯೋಂಗಿಲ್ಲ, ಎಣ್ಣೆ ಹಚ್ಚಿ ತಲೆ ಎರೆಯೋಂಗಿಲ್ಲ ಅಂತ. ನಾನು ಅದನ್ನೇ ಫಾಲೋ ಮಾಡಿದ್ದು. ನನ್ನ ಮಕ್ಕಳಿಗೆ ನಾನು ಸ್ನಾನ ಮಾಡಿಸಿಲ್ಲ ಆ ಟೈಮಲ್ಲಿ, ಓನ್ಲಿ ಸ್ಪಾಂಜ್ ಬಾತ್ ಕೊಡ್ತಿದ್ದೆ. ಸ್ಪಾಂಜ್ ಬಾತ್ ಅಂದರೆ ಏನಂದರೆ, ಒಂದು ಮೆತ್ತಗಿರೋ ಟಾವೆಲ್ ಇರುತ್ತಲ್ವ ಅಥವಾ ಕಾಟನ್ ಕ್ಲಾತ್ ಇರುತ್ತಲ್ವ, ಅದನ್ನು ಬಿಸಿನೀರಲ್ಲಿ ಸ್ವಲ್ಪ ಎದ್ಬಿಟ್ಟು ಸ್ವಲ್ಪನೇ ಸುಮ್ಮನೆ ಜಸ್ಟ್ ಹಿಂಗೆ ಇದನ್ನು ಮೈ ಕೈ ಮುಖ ಎಲ್ಲನೂ ಜಸ್ಟ್ ವೆಟ್ಟಾಗಿ ವೈಪ್ ಮಾಡೋದಷ್ಟೇ. ಅದನ್ನು ಹಾರ್ಡಾಗೆಲ್ಲ ಸುಮ್ಮನೆ ಜಸ್ಟ್ ವೈಪ್ ಮಾಡೋದು, ಅದನ್ನೇ ಸ್ಪಾಂಜ್ ಬಾತ್ ಅಂತಾರೆ. ಅದನ್ನು ನಾನು ಆ ಥರನೇ ಮಾಡಿದ್ದು ನನ್ನ ಮಗುಗೆ. ನನ್ನ ಮಗು ಯಾವಾಗ 2.5 kg gain ಆಯ್ತಲ್ಲ ವೇಟು, ಆಮೇಲೆ ನಾನು ಡಾಕ್ಟ್ರ್ ಕೇಳ್ದಾದ್ಮೇಲೆ ನಾನು ಸ್ಲೋ ಆಗಿ ಅದಕ್ಕೆ ಸ್ನಾನದ ಮಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ನನ್ನ ಮಕ್ಕಳು ಹೆಲ್ತಿ ವೇಟ್ ಗೇನ್ ಮಾಡಿದರು. ನೀವು ಒಂದು ವೇಳೆ ಸ್ನಾನ ಮಾಡಿಸಿದ್ರೆ ಏನಾಗುತ್ತೆ, ಅದನ್ನು ಅವರು ಬಾಡಿ ಟೆಂಪ್ರೇಚರ್ ಲಾಸ್ ಆಗುತ್ತೆ. ಸೊ ಮಕ್ಕಳನ್ನ ಎಷ್ಟು ಬೆಚ್ಚಗಿಡ್ತೀರಾ ಅಷ್ಟು ವೇಟ್ ಗೇನ್ ಆಗುತ್ತೆ. ನೀವು ಓಪನ್ ಏರಲ್ಲಿ ಮಕ್ಕಳಿಗೆ ಸ್ನಾನ ಮಾಡಿಸೋದು, ನೀರಲ್ಲಿ ತುಂಬ ಜಾಸ್ತಿ ಇಡೋದು, ಇದೆಲ್ಲ ಮಾಡಿದ್ರೆ ವೆಯ್ಟ್ ಲಾಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ನನಗೆ NICU ಅಲ್ಲಿ ಹೇಳ್ಕೊಟ್ಟಿರೋದು, ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ. 2.5 kg below ಇದ್ದರೆ ಸ್ನಾನ ಮಾಡಿಸ್ಬೇಡಿ, ಜಸ್ಟ್ ಸ್ಪಾಂಜ್ ಬಾತ್ ಮಾಡಿ ಇನಫ್. Because ಮಕ್ಕಳೇನು ಹೊರಗಡೆ ಹೋಗಿ ಅಷ್ಟೊಂದು ಹೊಲಸಾಗಿರೋದಿಲ್ಲ. ಸೊ ಅದಕ್ಕೆ sponge bath is very good and ಏನು ನಿಮಗೇನು ಪ್ರಾಬ್ಲಮ್ ಅನಿಸಲ್ಲ ಸ್ಪಾಂಜ್ ಬಾತ್ ಮಾಡೋದ್ರಿಂದ. ಸೊ ಅದನ್ನ ಮಾಡಬೇಕು. ಮತ್ತು ಇನ್ನೊಂದೇನೆಂದರೆ, ಯಾವಾಗಲೂ ವೆಟ್ ಇಡಬಾರ್ದು ಮಕ್ಕಳ ದೇಹನ. ಕೆಲವೊಬ್ರು ಮಕ್ಳಿಗೆ ಏನು ಮಾಡ್ತಾರೆ, ತುಂಬ ಬೇಬಿ ಹೆಲ್ದಿ ಇರುತ್ತೆ ಬೇಬಿ, ಆದರೂ ಕತ್ತಲ್ಲಿ ಈ ಥರ ಫೋಲ್ಡಿಂಗ್ಸ್ ಬರುತ್ತೆ, ಮತ್ತು ಕೆಳಗಡೆ ಕೈ ಮತ್ತು ಕಾಲು ಸಂದಿ ಅಲ್ಲೆಲ್ಲನೂ ಫೋಲ್ಡಿಂಗ್ಸ್ ಬರುತ್ತಲ್ವ, ಅಲ್ಲಿ ಏನು ಮಾಡಿಬಿಡ್ತಾರೆ, ಒಬ್ಬೊಬ್ರು ಕೇರೇ ಮಾಡೋದಿಲ್ಲ. ಇನ್ನೊಬ್ರು ಏನು ಮಾಡ್ತಾರೆ, ವೆಟ್ ಬಿಟ್ಬಿಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಅದಕ್ಕೆ ಹೆವಿ ಪೌಡರ್ನ ಹಾಕಿ ಅದನ್ನು ಮುಚ್ಚಾಕ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಮಗು ಕೊರತ ಆಗಿ ಅದರಲ್ಲಿ ಬ್ಲೀಡಿಂಗ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಇನ್ಫೆಕ್ಷನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ, ಒಂದು ಕಾಟನ್ ಕ್ಲಾತ್ ಇರುತ್ತಲ್ಲ, ಜಸ್ಟ್ ವಾರ್ಮ್ ವಾಟ್ರಲ್ಲಿ ಡಿಪ್ ಮಾಡಿಬಿಟ್ಟು ಅದು ನೀರು ತೆಗೆದ್ಬಿಟ್ಟು ಜಸ್ಟ್ ಸ್ವೈಪ್ ಇಷ್ಟೇ, ಸುಮ್ಮನೆ ಹಿಂಗೆ ಮಾಡಬೇಕು. ಅದು ಬಿಟ್ಟು ನೀವು ಹಿಂಗೆ ರಫಾಗಿ ಈ ಥರ ಮಾಡಿದರೆ ಮಗು ಸ್ಕಿನ್ ಡೆಲಿಕೇಟ್ ಇರುತ್ತೆ, ಕಿತ್ಕೊಂಡು ಹೋಗುತ್ತೆ, ರ್ಯಾಷಸ್ ಬರುತ್ತೆ. ನೀವು ಅಲ್ಲಿ ಏನು ಮಾಡಲಿಲ್ಲ ಅಂದರೂ ಕೂಡ ರ್ಯಾಷಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಅದು ಫೋಲ್ಡಿಂಗ್ಸ್ನ ಯಾವಾಗಲೂ ಸ್ವಲ್ಪನೇ ಕ್ಲೀನ್ ಮಾಡಬೇಕು, ಯಾವಾಗಲೂ ವೆಟ್ಟಿರೋದಕ್ಕೆ ಬಿಡಬಾರ್ದು, ಡ್ರೈ ಇಡಬೇಕು. ಡ್ರೈ ಇಡಬೇಕಂತ ಸಿಕ್ಕಂಗೆ ಪೌಡ್ರ್ ಹಾಕಬಾರ್ದು, ಅದನ್ನು ಜಸ್ಟ್ ಕಾಟನ್ ಕ್ಲಾತಲ್ಲಿ ವೈಪ್ ಮಾಡಿಬಿಟ್ರೆ ಇನಫ್ ಇದೆ. ಅದನ್ನು ಇಷ್ಟೊಂದು ಟೇಕ್ ಕೇರ್ ಮಾಡಿ. ಮತ್ತು ಇನ್ನೊಂದು, ಮಕ್ಕಳನ್ನ ಇನ್ಫೆಕ್ಟೆಡ್ ಪೀಪಲ್ ಇರ್ತಾರೆ. ಇವಾಗ ಕೆಲವೊಬ್ಬರಿಗೆ ತುಂಬ ನೆಗಡಿ ಆಗಿರುತ್ತೆ, ಕೆಮ್ಮಿರುತ್ತೆ. ಈಗ ಅಂಥ ಮಕ್ಕಳಿಗೆ ಅಂಥವ್ರ ಹತ್ರನ ಮಕ್ಕಳನ್ನ ಬಿಟ್ಟಾಗ ಸ್ವಲ್ಪ ಅವರು ದೊಡ್ಡವರು ಕೇರ್ ತಗೊಳ್ಳಿ, ನೀವು ತಪ್ಪು ತಿಳ್ಕೊಬೇಡಿ, ನಿಮ್ಗೆ ಹೇಳಿದ್ದಾರೆ ಅಂತ ದೊಡ್ಡವರು ಮಿಸ್ಟೇಕ್ ಮಾಡ್ಕೋಬೇಡಿ. Because ಮಕ್ಕಳ ಇಮ್ಯುನಿಟಿ ಇನ್ನೂ ಡೆವಲಪಿಂಗ್ ಸ್ಟೇಜಲ್ಲಿರುತ್ತೆ, ನಿಮ್ಮದು ಇಮ್ಯುನಿಟಿ ಆಲ್ರೆಡಿ ಡೆವಲಪ್ಡ್ ಇರುತ್ತೆ. ಸೊ ಡೆವಲಪಿಂಗ್ ಇರುವಾಗ ನಿಮ್ಮದು ಇನ್ಫೆಕ್ಷನ್ಸ್ ಏನಿರುತ್ತೆ ಸ್ಟ್ರಾಂಗ್ ಇರುತ್ತೆ. ಆ ಮಗುಗೆ ಹೋದಾಗ ಏನಾಗುತ್ತೆ, ಮಗು ತಾಳ್ಕೊಕ್ಕಾಗಲ್ಲ, ನಿಮೋನಿಯಾ ಆಗ್ಬೋದು, ಜ್ವರ ಜಾಸ್ತಿ ಆಗ್ಬೋದು, ಮೆದುಳು ಜ್ವರ ಬರ್ಬೋದು, ಇದೆಲ್ಲ ತುಂಬಾ ಕಾನ್ಸಿಕ್ವೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ನಿಮ್ಗೇನಾದರೂ ಇನ್ಫೆಕ್ಷನ್ ಇದ್ದರೆ ಜಸ್ಟ್ ವಿಯರ್ ಅ ಮಾಸ್ಕ್ ಹಾಕ್ಕೊಳ್ಳಿ, ಹಾಕ್ಕೊಂಡು ಸ್ಯಾನಿಟೈಸರ್ ಯೂಸ್ ಮಾಡಿ. ಇಲ್ಲ ಆಗಲ್ಲ ಅಂದರೆ ಜಸ್ಟ್ ನೀವು ಆ ಥರ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ it's enough ಅನ್ಕೊತೀನಿ. ಸ್ವಲ್ಪ ಮಕ್ಕಳನ್ನ ಆ ಥರ ಇದ್ದವ್ರಿಗೆ ಇನ್ಫೆಕ್ಟೆಡ್ ಇದ್ದರೆ ಪ್ಲೀಸ್ ನೀವಾಗೆ ನೀವೇ ಮಕ್ಕಳನ್ನ ಚೂರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ನಿಮ್ಗೊಂಚೂರು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ನೀವು ಆರಾಮಾದಮೇಲೆ ಮಗು ಹತ್ರ ಹೋಗ್ಬೋದು, ಆ್ಯಸ್ ಯೂಶ್ವಲ್ ಆಟ ಆಡಿಸ್ಬೋದು. ಸೊ ಇದೊಂದು, because ಮಗುದು ಇನ್ನೂ ಡೆವಲಪಿಂಗ್ ಸ್ಟೇಜಲ್ಲಿ ಇರುತ್ತಲ್ವ, ಆಮೇಲೆ 1 or 2 year 3 year ಆದಮೇಲೆ ಅವರು ಇಮ್ಯುನಿಟಿ ಡೆವಲಪ್ ಆಗುತ್ತೆ. ಅವರು ಆವಾಗ ನಿಮ್ಮ ಜೊತೆಲೇ ಆಟ ಆಡಿ ನೆಗಡಿ ಬಂದವರಾಗಲಿ ಜ್ವರ ಬಂದವ್ರ ಜೊತೆ ಇದ್ದರೂ ಕೂಡ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಈ ನ್ಯೂ ಬಾರ್ನ್ ಅಂದಾಗ ಇನ್ನೂ ತುಂಬಾ ಡೆಲಿಕೇಟ್ ಮಕ್ಕಳು, ಅವನ್ನ ಚೆನ್ನಾಗಿ ಟೇಕ್ ಕೇರ್ ಮಾಡಬೇಕಾಗತ್ತೆ. ಸೊ ಇದು ಒಂದು ಪಾಯಿಂಟು.
ಅದೇ 2.5 kg below ಇದ್ದರೆ ಇನ್ನೊಂದು ಮಾಡಿಸ್ಬೇಕಾಗುತ್ತೆ. ಅದೇನಂತಂದರೆ ನೀವು KMC ಅಂತ ಕೊಡಬೇಕು. KMC ಅಂದರೆ ಏನು? ಕಂಗರೋ ಮಾತೃ ಆರೈಕೆ ಅಂದಂಗೆ. ಅದೇನಂತಂದರೆ, KMC ಅಂದರೆ ನಿಮ್ಮ ಮಗುದು ನಿಮ್ಮ ಬಾಡಿ ಏನು ವಾರ್ಮ್ನೆಸ್ ಇರುತ್ತಲ್ವ, ನಿಮ್ಮ ಬೇರ್ ಬಾಡಿ ಅಂದರೆ ಬಟ್ಟೆ, ಇವಾಗ ಈ ಬಟ್ಟೆ ಇಲ್ಲ ಇರ್ಲಾರ್ದಾಗ ನಿಮ್ಮ ಮಗುಗೂ ಬಟ್ಟೆ ಇಲ್ಲ ಅಂತ ತಿಳ್ಕೊಳ್ಳಿ. ಅದನ್ನು ಹೀಗೆ ಎದೆಗೆ ಹಚ್ಕೊಂಡು, ಕಂಗಾರು ಹೇಗೆ ಮಗುನ ಹೀಗೆ ಇಟ್ಕೊಂಡಿರುತ್ತಲ್ವ, ಆ ಥರ ನೀವು ಮಗುನ ಒಳಗಡೆ ಹಾಕ್ಕೊಂಡು ಮೇಲೊಂದು ಕವರ್ ಮಾಡ್ಕೋಬೇಕು. ಸೊ ನಿಮ್ಮ ಬಾಡಿ ಟೆಂಪ್ರೇಚರು, ನಿಮ್ಮ ಹೃದಯ ಬಡಿತ ಏನಾದರೂ ಒಳಗಡೆ ಇದ್ದಾಗ ನಿಮ್ಮ ಹೃದಯ ಬಡಿತ ಅದನ್ನೆಲ್ಲ ಕೇಳ್ತಾ ಇರುತ್ತೆ. So it will feel comfortable when you put your baby on your breast. ಎದೆ ಮೇಲೆ ಹಾಕು, ಚೆಸ್ಟ್ ಮೇಲೆ ಹಾಕ್ತಿರಲ್ವ, ಅದು ಕಂಫರ್ಟೇಬಲ್ ಫೀಲ್ ಮಾಡುತ್ತೆ. ಮತ್ತು ಅದಕ್ಕೆ ಹೊರಗಡೆ ನನ್ನ ಕೇರ್ ಮಾಡೋರು ಇದ್ದಾರೆ ಅನ್ನೋ ಫೀಲಿಂಗ್ ಇರುತ್ತೆ. ಮತ್ತು ನಿಮ್ಮ ವಾರ್ಮ್ ಟೆಂಪ್ರೇಚರಿಂದ ಅದಕ್ಕೂ ಚೆನ್ನಾಗಿ ಫೀಲ್ ಆಗುತ್ತೆ, ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ. So KMC is very important. 2.5 kg below ಇದ್ದರೆ ನೀವು ಮನೆಯಲ್ಲೇ ನೀವೇ KMC ಕೊಡ್ಬೋದು. ಒಂದು ವೇಳೆ ನೀವು ಯಾರೂ ಇರಲಾರ್ದಾಗ ಸ್ವಲ್ಪ ಡೋರ್ ಕ್ಲೋಸ್ ಮಾಡಿಬಿಟ್ಟು ಮಗುನ ಈ ಥರ ಹಾಕ್ಕೊಂಡು ಮೇಲೆ ಒಂದು ಕವರ್ ಮಾಡ್ಕೊಳ್ಳಿ. ಸೊ ಅದು KMC ಕೊಡೋದ್ರಿಂದ ಡೆವಲಪ್ಮೆಂಟ್ ಆಗುತ್ತೆ. ಓನ್ಲಿ ಮದರೇ ಕೊಡಬೇಕಂತಿಲ್ಲ, even father, even grandmother, grandfather ಇವರು ಕೊಡ್ಬೋದು. Because ಅದು ಒಂದು ಕನೆಕ್ಷನ್ ಬಾಂಡ್ ಬೆಳೆದೇ ಬೆಳೆಯುತ್ತೆ. ಸೊ ಕೊಡ್ಬೋದು. ಬಟ್ ಪ್ರಿಸೈಸ್ಲಿ ಮದರ್ ಕೊಟ್ಟರೆ ನಿಮಗೂ ಮದರ್ ಆ್ಯಂಡ್ ಬೇಬಿ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ ಅಂತ ಮದರಿಗೆ ಕೊಡೋಕೆ ಹೇಳ್ತಾರೆ. ಇಫ್ ಆಗಲಿಲ್ಲ ಅಂದರೆ ಫಾದರ್ ಕೂಡ ಕೊಡ್ಬೋದು. ಫಾರಿನ್ ಕಂಟ್ರೀಸ್ ಎಲ್ಲ ಫಾದರ್ ಕೂಡ ಕೊಡ್ತಾರೆ, ಬಟ್ ಇಂಡಿಯಾದಲ್ಲಿ ಮದರ್ಸಿಗೆ ಕೊಡ್ತಾರೆ. ನಾನು ಕೊಟ್ಟಿದ್ದೀನಿ, because ನನ್ನ ಮಕ್ಕಳು ಬಿಲೋ 2.5 kg ಬೆಳೆದಿದ್ದು. NICU ಅಲ್ಲಿ ಇದ್ದಾಗ ಮಗುಗೆ ಡೆವಲಪ್ಮೆಂಟ್ ಜಾಸ್ತಿ ಆಗಲಿ ಅಂತ ನನಗೂ ಕರೆಸಿ KMC ಕೊಡಿಸ್ತಾ ಇದ್ರು. ಸೊ ಕೊಡ್ತಾ ಇದ್ದೆ ನಾನು. ಸೊ ಇದು ಒಂದು ನೀವು ಮಾಡಬೇಕಾಗತ್ತೆ. These are the important points to take care of newborn baby. ಹಾಂ, ಇನ್ನೊಂದು ಮರ್ತ್ಬಿಟ್ಟಿದೆ. ಅದೇನೆಂದರೆ, you have to feed your baby every 2 hours. 2 ಅವರ್ಸ್ಗೊಂದ್ಸಲ ನೀವು ಬೇಬಿಗೆ ಫೀಡ್ ಮಾಡಬೇಕು. ಫೀಡ್ ಮಾಡಿದಾಗೆಲ್ಲ ನೀವು ಡೈಪರ್ ಹಾಕ್ತಾ ಇದ್ದರೆ ಡೈಪರ್ನ ಚೆಕ್ ಮಾಡಬೇಕು. ವೆದರ್ it ಪಾಟಿ ಮಾಡಿದೆಯಾ, ಸುಸು ಮಾಡಿದೆಯಾ, ಇದನ್ನೆಲ್ಲನೂ ಚೆಕ್ ಮಾಡಬೇಕು. ಮಾಡಿ ಚೇಂಜ್ ಮಾಡಬೇಕಾಗತ್ತೆ. ಮತ್ತು ಎವ್ರಿ 2 ಅವರ್ಸ್ಗೆ ನಿಮ್ಗೆ ಏನಂತಾರೆ, ಸುಸ್ತಾಗ್ತಿರ್ಬೋದು, ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ ಮಕ್ಕಳಿಗೆ ಹಾಲು ಕುಡ್ಸೋಕ್ಕೆ. ಬಟ್ ಅಂದರೂ you have to do, because ಏನಂತೆ ಮಕ್ಕಳಿಗೆ ಗೊತ್ತಾಗಲ್ಲ, ಅವಕ್ಕೆ ಹಸುವಾಗಿರೋದು ತಿಳಿಯೋಲ್ಲ. ನೀವು ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ಅವ್ರ ಶುಗರ್ ಲೆವೆಲ್ ಡ್ರಾಪ್ ಆಗ್ತಾ ಹೋಗುತ್ತೆ ತುಂಬ. ಆಮೇಲೆ ಶುಗರ್ ಲೆವೆಲ್ ಡ್ರಾಪ್ ಆದರೆ ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದು ಆ ಪ್ರಾಬ್ಲಮ್ನ I hope ನಾನು ಯಾರಿಗೂ ಆಗಬಾರ್ದಂತ ಅಂದ್ಕೊತೀನಿ. ಅದಕ್ಕೋಸ್ಕರ ಪ್ಲೀಸ್ don't ignore. ಮಗುನ ಎವ್ರಿ 2 ಅವರ್ಸ್ಗೆ ಏನಂತಾರೆ ಫೀಡ್ ಮಾಡಿ. ಎದ್ದು ಎಬ್ಬಿಸಿ ಎಬ್ಬಿಸಿ. ಮಕ್ಕಳು ಮಲ್ಕೊಂಡಿದ್ರು ಕೂಡ ಅವರಿಗೆ ಒಂಚೂರು ಹೀಗೆ ಕಾಲ ಹತ್ರ ಈ ಥರ ಬಡ್ದು, ಇಲ್ಲಾಂದರೆ ಸ್ವಲ್ಪ ಈ ಥರ ಏನಾದರೂ ಮೂಮೆಂಟ್ ಮಾಡಿ, ಈ ಥರ ಅವ್ರನ್ನ ಎಬ್ಬಿಸಿ ಫೀಡ್ ಮಾಡ್ತಾ ಇರಬೇಕು. ನಾನು ನನ್ನ ಎರಡು ಮಕ್ಳಿಗೂ ಫೀಡ್ ಮಾಡ್ತಾ ಇದ್ದೆ ಎವ್ರಿ 2 ಅವರ್ಸ್. ನನ್ನ NICU ಇದ್ದಾಗ ಎವ್ರಿ 2 ಅವರ್ಸ್ ನನ್ನೊಂದು ಚಾರ್ಟೇ ಮೇಂಟೈನ್ ಮಾಡಿದರು ಸರ್ ಅಲ್ಲಿ. NICU ಅಲ್ಲಿ ಸರ್ ಇದ್ರಲ್ವ, ಅವ್ರು ಏನಂದರೆ, you have to make a chart. ಅಂದರೆ ನೀವು ಎಷ್ಟು ಬೇಬಿಗೆ ಒಂದು ವೇಳೆ ಬಾಟಲ್ ಫೀಡಿಂಗ್ ಮಾಡ್ತಾ ಇದ್ದರೆ.
ಅದಕ್ಕೆ ಒಂದು ಸೆಕೆಂಡ್ ಇರಿ, ನಾನು ನಿಮ್ಗೆ ತೋರಿಸ್ತೀನಿ. ಹೇಳ್ತಾ ಇದ್ನಲ್ವ, NICU ಅಲ್ಲಿದ್ದಾಗ ಒಂದು ಚಾರ್ಟ್ನೇ ಮೇಂಟೈನ್ ಮಾಡ್ತಾಯಿದ್ರು. ಆ ಚಾರ್ಟ್ ಏನಂದರೆ ಎವ್ರಿ 2 ಅವರ್ಸ್, ಅಂದರೆ ಇವಾಗ ನಾನು ಮಗು ಇವಾಗ 7 ಓ ಕ್ಲಾಕಿಗೆ ಫೀಡ್ ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ಮಾರ್ನಿಂಗ್ 7 ಓ ಕ್ಲಾಕ್, 7ಇಂದ 9 ಓ ಕ್ಲಾಕ್, ಆಮೇಲೆ 9 to 11 o'clock, 11ಇಂದ 1 ಗಂಟೆ, ಈ ಥರ ನೀವು ಒಂದು ಟೈಮ್ನ ಬರ್ಕೋಬೇಕು ಒಂದು ಕಡೆ. ಇನ್ನೊಂದು ಕಡೆ ಮಗುಗೆ breast feed plus bottle feed ಎರಡೂ ಮಾಡಿಸ್ತಾಯಿದ್ರು ನನಗೆ, ಅಂದರೆ ಫಾರ್ಮುಲಾ ಫೀಡು ಎರಡನ್ನೂ ಬರಿಬೇಕು. ಇದನ್ನು ಏನಂತಾರೆ, ಇದು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇದನ್ನು ಗೋಕರ್ಣ ಅಂತಾರೆ, ಇನ್ನು ಫಲದಾಯಿನೂ ಅಂತಾರೆ ಇದನ್ನು. ಇದು ಯೂಶ್ವಲಿ ಇದರಿಂದನೇ ಮಗು ಕುಡಿಸ್ಬೇಕು. ಬಾಟಲ್ ಫೀಡ್ ಸ್ಟಾರ್ಟಿಂಗೇ ಬಾಟಲ್ ನಿಪ್ಪಲ್ಸ್ ಎಲ್ಲ ಹಚ್ಚೋಂಗಿಲ್ಲ, ಇದರಿಂದ ಕುಡಿಸ್ಬೇಕು. ಇದು 30 ml ಇರುತ್ತೆ ಇದು. ಸೊ ಇದನ್ನು ಒಂದು ಫುಲ್ನ ಫೀಡ್ ಮಾಡಿದರೆ ಮಗು ಸ್ಟಾರ್ಟಿಂಗಲ್ಲಿ ಇದನ್ನು ಫುಲ್ ಮಾಡೋದಿಲ್ಲ, 10 ml, 20 ml ಆ ಥರ ಮಾಡುತ್ತೆ. ಇದನ್ನು ನೀವು ಇದರಿಂದ ಏನು ಮಾಡ್ತಾರೆ ಡಾಕ್ಟರ್ಸ್, ನೀವು ಎಷ್ಟು ನಿಮ್ಮ ಬಾಟಲ್ ಫೀಡ್, ನಿಮ್ಮ ಮದರ್ ಬ್ರೆಸ್ಟ್ ಫೀಡ್ ಮಾಡಿದ್ರೆ ಎಷ್ಟು ನಿಮಿಷ ಮಾಡಿದ್ದೀರಾ ಟೈಮ್ ಹಚ್ಚಬೇಕು. ಅಂದರೆ 10 ಮಿನಿಟ್ಸ್ ಮಾಡಿದ್ದೀರಾ, 20 ಮಿನಿಟ್ಸ್ ಮಾಡಿದ್ದೀರಾ, ಅದು ಪ್ಲಸ್ ಇದನ್ನ ಎಷ್ಟು ಹಾಕಿದ್ದೀರಾ, ಇವೆರಡನ್ನೂ ಹಾಕಿಸ್ತಾಯಿದ್ರು ನನ್ನ ಕೈಲಿಂದ. ಸೊ ಇದನ್ನು ನೀವು ಮೇಂಟೈನ್ ಬರ್ಕೋಬೇಕು ಚಾರ್ಟ್. ಸೊ ನಿಮಗೆ ನೆನಪಿರುತ್ತೆ. ಈಗ ನಾನು ಟ್ವಿನ್ಸ್ ಕೇಸಲ್ಲಿ ಒಂದು ಮಗು ಕುಡಿಸಿ ಇನ್ನೊಂದು ಮಗು ಕುಡಿಸಿದ್ದೀನೋ ಇಲ್ವೋ ನೆನಪಿರೋಲ್ಲ. Because ಏನಾಗುತ್ತೆ, ಎವ್ರಿ ಟೈಮ್ ಕೆಲವೊಂದು ಸತಿ ಫ್ರಸ್ಟ್ರೇಷನಲ್ಲಿ ಸೇಮ್ ಮಗುಗೆ ಬ್ರೆಸ್ಟ್ ಫೀಡ್ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ, ನಮ್ಗೆ ನೆನಪಿರೋಲ್ಲ. ಸೊ ಅದಕ್ಕೋಸ್ಕರ ಡಿಫ್ರೆಂಟಾಗಿ ಮೇಂಟೈನ್ ಮಾಡಿದ್ದೆ ನಾನು. ನೀವು ಕೂಡ ಒಂದೇ ಮಗು ಇದ್ರೂ ಜಸ್ಟ್ ಫಾರ್ your reference ಸ್ವಲ್ಪ ದಿನ ಟೈಮ್ ಸೆಟ್ ಆಗೋವರೆಗೂ ಏನು ಮಾಡಿ, ಒಂದು ಚಾರ್ಟ್ ಮೇಂಟೈನ್ ಮಾಡಿ, ಟೈಮು ಮತ್ತು ಬ್ರೆಸ್ಟ್ ಫೀಡ್ ಎಷ್ಟೊತ್ತವರೆಗೂ ಮಾಡಿಸಿದ್ದೀರಾ. ಈಗ 7 ಓ ಕ್ಲಾಕಿಗೆ ನಾನು ಇವಾಗ ಈ ಮಗುಗೆ 10 ನಿಮಿಷ ಹಾಲು ಉಣಿಸಿದ್ದೀನಿ, 15 ನಿಮಿಷ ಉಣಿಸಿದ್ದೀನಿ, ಈ ಥರ ಟೈಮ್ ಹಚ್ಚಿ ಮಾಡಿ. ಆಮೇಲೆ ಎವ್ರಿ ಟೈಮ್ ನೀವು ಫೀಡ್ ಮಾಡಿದಾದ್ಮೇಲೆ burping is very necessary, because ಮಗುಗೆ ಅದು ಬರ್ಪ್ ಮಾಡಲಿಲ್ಲ ಅಂದರೆ ಕೆಳಗಡೆ ಹಾಲು ಕೆಳಗಡೆ ಹೋಗಲ್ಲ, ರಿಫ್ಲೆಕ್ಸ್ ಆಗುತ್ತೆ, ವಾಂತಿ ಮಾಡುತ್ತೆ. ಕೆಲವೊಬ್ರು ಅಂತಾರೆ ಮಗು ತುಂಬಾ ಕಕ್ತಾ ಇದೆ ಕಕ್ತಾ ಇದೆ ಅಂತಾರಲ್ವ, ಮತ್ತು ಅದಕ್ಕೆ ಕೋಲಿಕ್ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಮಾಡಬೇಕಂದ್ರೆ ನೀವು ಬರ್ಪಿಂಗ್ ಮಾಡಿಸ್ಲೇಬೇಕು. ಬರ್ಪ್ ಹೆಂಗೆ ಮಾಡಿಸ್ಬೇಕು ಅಂದರೆ, ಇವಾಗ ನನ್ನ ಮಕ್ಕಳು ಮಲಗಿದ್ದಾರೆ, ಇಲ್ಲಾಂದರೆ ತಗೊಂಡು ನಾನು ನಿಮಗೆ ತೋರಿಸ್ತಾಯಿದ್ದೆ. ಜಸ್ಟ್ ಏನು ಮಾಡಬೇಕಂದ್ರೆ ಮಗುನ ಹೀಗಿರುತ್ತಲ್ವ, ಈ ಥರ ಹೀಗೆ ಹಾಕ್ಕೋಬೇಕು. ಹೀಗೆ ಈ ಮಗು ಅಂತ ತಿಳ್ಕೊಳ್ಳಿ, ಮಗುನ ಈ ಥರ ಹಾಕ್ಕೊಂಡ್ಮೇಲೆ ಜಸ್ಟ್ you have to ಈ ಥರ ಕೈನ ಈ ಥರ ಮಾಡಬೇಕು, ಕುಳ್ಳು ಬಡಿತೀರಲ್ವ ಆ ಥರ. Just you have to tap slowly on the back. ಈ ಥರ ಮಾಡೋದ್ರಿಂದ ಮಗು ಡೇಗುತ್ತೆ. ಆವಾಗ ಏನಾಗುತ್ತೆ, ಬರ್ಪಿಂಗ್ ಆಗುತ್ತೆ, ಮಗು ಗ್ಯಾಸ್ ಹೊರಗಡೆ ಬಂದು ಕೆಳಗಡೆ ಹಾಲು ಹೋಗುತ್ತೆ. ಇಮಿಡಿಯೇಟಾಗಿ ಮಗುನ ಹಾಲು ಉಣಿಸಿದಾದ್ಮೇಲೆ ಈ ಥರ ಫ್ಲ್ಯಾಟ್ ಸರ್ಫೇಸಲ್ಲಿ ಮಲಗಿಸ್ಬಾರ್ದು, ಸ್ವಲ್ಪ ಇನ್ಕ್ಲೈನ್ ಇಟ್ಕೋಬೇಕು. ಸೊ that ಮಗು ಏನಂದರೆ ಇನ್ನೂ ಗಟ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗಿರೋಲ್ಲಲ್ವ, ಮಗು ಹಾಲು ಬೇಗ ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇನ್ಕ್ಲೈನ್ ಪೊಸಿಷನಲ್ಲಿ ಮಗುನ ಈ ಥರ ಇಟ್ಟಿದ್ರೆ ಮಗು ಹಾಲು ಕೆಳಗಡೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಬರ್ಪ್ ಮಾಡಿಸ್ಬೇಕನ್ನಿಸ್ತಾರೆ. ಇದು ಒಂದು ಮೆಥಡು. ಇಲ್ಲಾಂದರೆ ಈ ಥರ ಮಗುನ ಹೀಗೆ ತೊಡೆ ಮೇಲೆ ಹೀಗೆ ಕೂರಿಸ್ಕೊಂಡು ಹೀಗೆ ಜಸ್ಟ್ ಹಿಂದೆ ಸವರಿದ್ರು ಕೂಡ ಬರ್ಪಿಂಗ್ ಆಗುತ್ತೆ. ಇನ್ನೂ ಕತ್ತು ನಿಂತಿರಲ್ಲ ಅಲ್ವಾ, ಈ ಥರ ಕೂಡಿಸಿ ಮಾಡಿದರೆ ಬ್ಯಾಕ್ ಪೇನ್ ಆಗುತ್ತೆ, ಸ್ಪೈನ್ ತುಂಬಾ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ best method is just back ಮೇಲೆ ತಗೊಳ್ಳಿ, ಈ ಥರ ಟ್ಯಾಪ್ ಮಾಡ್ತಾಯಿರಿ, ಇಲ್ಲಾಂದರೆ ಬೆನ್ನಿಂಗ್ ಸವರಿ. ಸೊ ಮಗು ಬರ್ಪ್ ಮಾಡುತ್ತೆ, ಈಸಿ ಅದು. ಇದನ್ನು ಮಾಡಬೇಕಾಗತ್ತೆ. ಎವ್ರಿ 2 ಅವರ್ಸ್ಗೆ ನೀವು ಮಾಡಿ. ಒಂದು ವೇಳೆ ನೀವು ಫಾರ್ಮುಲಾ ಮಿಲ್ಕ್ ಕೊಡ್ತಾಯಿದ್ರೆ ಈ ಥರದ್ದೇ ನಾನು ತೋರಿಸಿದ್ನಲ್ವ, ಈ ಥರದ್ದೇ ಒಂದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದರಿಂದ ನೀವು ಮಗುಗೆ ಜಸ್ಟ್ ಈ ಥರ ಮಗು ಬಾಯಿ ಅಂತ ಇಟ್ಕೊಳ್ಳಿ, ಈ ಥರ ಇಟ್ಟು ಹಿಂಗೆ ಫೀಡ್ ಮಾಡಬೇಕು ಮಗುಗೆ, ಸ್ಲೋ ಆಗಿ ಫೀಡ್ ಮಾಡಬೇಕು. ಸೊ ಇದು ಒಂದು ಪಾಯಿಂಟು. ಇದೆಲ್ಲ ನ್ಯೂ ಬಾರ್ನ್ ಕೇರ್ ಅಂತ ಕೇರಲ್ಲಿ ಬರುತ್ತೆ. ಈ ಥರ ಮಾಡಿದರೆ ಮಗು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅಂಡರ್ ವೇಟ್ ಆಗಲಿ, ಪ್ರೀ ಟರ್ಮ್ ಬೇಬೀಸ್ ಆಗಲಿ, 2.5 kg ಇದ್ದರೂ ಕೂಡ, ಬಿಲೋ 2.5 kg ಇದ್ದರೂ ನಿಮ್ಮ ಮಗು ಚೆನ್ನಾಗಿ ಡೆವಲಪ್ ಆಗುತ್ತೆ. ಮತ್ತು ಡಾಕ್ಟರ್ಸ್ ಯಾವುದೇ ಮೆಡಿಸಿನ್ಸ್ ಕೊಟ್ಟಿದ್ದಾರೆ, ಏನೇ ಕೊಟ್ಟಿದ್ದಾರೆ ಅದನ್ನೆಲ್ಲ ಚೆನ್ನಾಗಿ ಹಾಕಿ, ಯಾವುದನ್ನು ಮಿಸ್ ಮಾಡಬೇಡಿ. ಮತ್ತು ಕೆಲವೊಂದು ವಾರ್ನಿಂಗ್ ಸೈನ್ಸ್ ಇರುತ್ತೆ. ಯಾವಾಗ ನೀವು ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಬೇಕು ಅಂದಾಗ, ಮಗು ನೀವು ಫೀಡ್ ಮಾಡಿಸ್ತಾ ಇದ್ದಾಗ ಸಕ್ ಮಾಡ್ತಾ ಇಲ್ಲ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಮಗು ಹಾಲು ಕುಡಿತಾ ಇದೆಯೋ ಇಲ್ವೋ ಅಂತ ಗೊತ್ತೇ ಆಗುತ್ತೆ. Because ಸಕ್ ಮಾಡುತ್ತೆ, ಮಾಡಿಲ್ಲ ಅಂದರೆ ನೀವು ಡಾಕ್ಟ್ರಿಗೆ ಹೇಳಬೇಕು. Because ಅದು ಕುಡಿದಾಗ ಇಲ್ಲಿ ಇದಿರುತ್ತಲ್ವ, ಇಲ್ಲಿ ನಾವು ಅದು ಹಿಂಗೆ ಮೂಮೆಂಟ್ ಆಗ್ತಾ ಇರುತ್ತೆ, ಅಂದರೆ ಹಾಲು ಹೋಗ್ತಾ ಇದೆ ಅದಕ್ಕೆ ಅಂತ ಅರ್ಥ. ಇಲ್ಲಾಂದರೆ ಸುಮ್ಮನೆ ಬಾಯಲ್ಲಿ ಇಟ್ಕೊಂಡು ಕುಂತರು ಅದು ಏನೂ ಮೂಮೆಂಟ್ ಆಗಿಲ್ಲ ಅಂದರೂ ಹಾಲು ಕುಡಿತಾ ಇಲ್ಲ ಅಂದಂಗೆ ಅರ್ಥ ಅದು. Just you have to observe everything. ಇವಾಗ ತಾಯಿ ಆದಮೇಲೆ ಇದನ್ನೆಲ್ಲ ಅಬ್ಸರ್ವ್ ನೀವಾಗೆ ನೀವು ಮಾಡ್ತೀರಾ, ಮಾಡಿಲ್ಲ ಅಂದರೂ ಜಸ್ಟ್ ಇದು ನನ್ನ ಇನ್ಫಾರ್ಮೇಷನಿಂದ ನಿಮ್ಗೆ ಕುಡಿಸ್ತಿರ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದು ಆ ಥರ ಇದ್ದಾಗ ಹೇಳಬೇಕು. ಮತ್ತು ನಿಮ್ಮ ಬಾಡಿ ಟೆಂಪ್ರೇಚರ್ ಮಗುದು 37.5 ಡಿಗ್ರಿಗಿಂತ ಜಾಸ್ತಿ, ಸೆಲ್ಸಿಯಸ್ಗಿಂತ ಜಾಸ್ತಿ ಬರ್ತಾ ಇದೆ ಅಂದರೆ ಅದು ಜ್ವರ ಬಂದಿದೆ ಆ ಮಗುಗೆ ಅಂತ ಅರ್ಥ. ಆವಾಗೂ ಹೇಳಬೇಕು ಡಾಕ್ಟ್ರಿಗೆ. ಮತ್ತು 36 ಡಿಗ್ರಿಗಿಂತ ಬಿಲೋ ಇದೆ, ತುಂಬಾ ತಂಪಾಗಿದೆ, ಕೋಲ್ಡ್ ಆಗ್ತಾ ಇದೆ ಮಗು ಬಾಡಿ ಅಂದಾಗೂ ಡಾಕ್ಟ್ರಿಗೆ ಹೇಳಬೇಕು. ಮತ್ತು ಮಗು ಮೂಮೆಂಟ್ಸ್ ಏನೂ ಇಲ್ಲ, ಸುಮ್ಮನೆ ಹೀಗೆ ಬಿದ್ದಲ್ಲೇ ಬಿದ್ದಿದೆ, ಮಗು ಮೂಮೆಂಟೇ ಮಾಡ್ತಾ ಇಲ್ಲ, ಕೈ ಕಾಲು ಅಲ್ಲಾಡಿಸ್ತಾ ಇಲ್ಲ, ಸ್ಮೈಲ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ, ಅಷ್ಟೊಂದು ನೋಡಲ್ಲ ಸ್ಟಾರ್ಟಿಂಗ್ 6 ಮಂತ್ವರೆಗೂ. ಅಂದ್ರೂ ಏನೋ ಒಂದು ಮೂಮೆಂಟ್ ಅಂತ ಗೊತ್ತಾಗುತ್ತಲ್ವ, ಲೈವ್ಲಿ ಬೇಬಿ ಇದೆಯಾ ಇಲ್ವಾ ಅಂತ. ಇಲ್ಲ ಅಂದಾಗೂ ಹೇಳಬೇಕು. ಮತ್ತು ಯೂರಿನ್ ಮಾಡಲಿಲ್ಲ ಅಂದರೂ ಕೂಡ ಹೇಳಬೇಕು. ಕೆಲವೊಬ್ಬರು ಯೂರಿನ್ ಮಾಡ್ತಾ ಇಲ್ಲ ಮಗು ಅಂದರೆ ಹ್ಯಾಪಿಯಾಗಿ ಸುಮ್ಮನೆ ಇರೋದಲ್ಲ. Baby should urinate, urine ಅಂತೂ ಮಾಡಲೇಬೇಕು. ಇನ್ನೂ ಏನಂತಾರೆ, ಸ್ಟೂಲ್ ಪಾಸ್ ಮಾಡಿಲ್ಲ 2 ಡೇಸ್ 3 ಡೇಸಿಗೆ ಒಮ್ಮೆ ಸ್ಟೂಲ್ ಪಾಸ್ ಮಾಡಿದರೂ it's okay, no problem. ಸ್ಟಾರ್ಟಿಂಗಲ್ಲಿ ಬ್ಲ್ಯಾಕಾಗಿ ಬರುತ್ತೆ, ಅದು ಇನ್ನೊಂದು ವಿಡಿಯೋದಲ್ಲಿ ಮಾಡೋಣ, ಅದು ಸ್ಟೂಲ್ ಬಗ್ಗೆ ಹೇಳ್ತೀನಿ. Because newborn care ಮಾಡಬೇಕಂದ್ರೆ every topic is a like different story. So ಅದನ್ನೇ ಇನ್ನೊಂದರಲ್ಲೇ ಸಪ್ರೇಟ್ ಇಡೋಣ. ಇದರಲ್ಲಿ because heavy ದೊಡ್ಡದಾದರೆ ನೋಡೋರಿಗೂ ಇಂಟ್ರೆಸ್ಟ್ ಇರಲ್ಲ. ಸೊ ಅದಕ್ಕೋಸ್ಕರ ಮಾಡಲಿಲ್ಲ ಅಂದರೂ ಕೂಡ ಹೇಳಿ. ಗ್ಯಾಸ್ ಪಾಸ್ ಮಾಡಬೇಕು ಮಗು, ಇಲ್ಲಾಂದರೆ ಕೋಲಿಕ್ಸ್ ಪೇನ್ ಸ್ಟಾರ್ಟ್ ಆಗುತ್ತೆ, ಮಗು ಅಳ್ತಾನೆ ಇರುತ್ತೆ. ನಿಮ್ಗನ್ಸುತ್ತೆ ಎಷ್ಟು ಹಾಲು ಕುಡಿಸಿದ್ರು ಮಗು ಸಮಾಧಾನ ಆಗ್ತಾ ಇಲ್ಲ ಅಂತ, ಅದಕ್ಕೆ ಕೋಲಿಕ್ ಪೇನ್ ಆಗ್ತಾ ಇರ್ಬೋದು. ಮಗು ಯಾವಾಗ ಯಾವಾಗ ಅಳುತ್ತೆ ಅಂದರೆ ಯೂಶ್ವಲಿಯಾಗಿ ಒಂದು ತುಂಬ ಹಾಲು ನೀವು ಬ್ರೆಸ್ಟ್ ಫೀಡ್ ಮಾಡಿಲ್ಲ, ಹಸಿವಾಗಿದೆ ಅಂದಾಗ ಅಳುತ್ತೆ. ಸೆಕೆಂಡ್ ಪಾಯಿಂಟು, ಮಗುಗೆ ಏನಂದರೆ ಡೈಪರ್ ರ್ಯಾಷಸ್ ಬಂದಿರ್ಬೋದು, ಡೈಪರ್ ಜಾಸ್ತಿ ಯೂಸ್ ಮಾಡಿದರೆ. ಥರ್ಡ್ ಪಾಯಿಂಟ್ ಏನಂದರೆ, ಮಗು ಯೂರಿನ್ ಮಾಡಿರುತ್ತೆ, ಡೈಪರ್ ಫಿಲ್ ಆಗಿರುತ್ತೆ, ನೀವು ಚೆಕ್ ಮಾಡಿರಲ್ಲ. ಇಲ್ಲ ಸ್ಟೂಲ್ ಪಾಸ್ ಮಾಡಿರುತ್ತೆ, ನೀವು ಚೆಕ್ ಮಾಡಿರಲ್ಲ, ಇರಿಟೇಟ್ ಆಗಿ ಅಳ್ತಾ ಇರುತ್ತೆ. So you have to check your diaper and ಏನೇ ನ್ಯಾಪೀಸ್ ಏನೇ ಹಾಕಿದ್ರು ಕೂಡ ಚೆಕ್ ಮಾಡಬೇಕು. ಇನ್ನೊಂದು ಪಾಯಿಂಟ್, ಫೋರ್ತ್ ಪಾಯಿಂಟ್ ಅಂತಂದರೆ, ಮಗುಗೆ ಫೀವರ್ ಬಂದಿರ್ಬೋದು, ಆವಾಗೂ ಮಗು ಅಳುತ್ತೆ, ಅದನ್ನು ನೋಡ್ಬೋದು. ಟೆಂಪ್ರೇಚರಲ್ಲಿ ಏರುಪೇರಾದರೂ ಕೂಡ ಮಗು ಅಳುತ್ತೆ, because ಯಾಕಂದರೆ ತುಂಬ ಕೋಲ್ಡ್ ಆದರೂ ಅದಕ್ಕೆ ತ್ರಾಸಾಗುತ್ತೆ, ತುಂಬ ಹೀಟ್ ಆದರೂ ತ್ರಾಸಾಗುತ್ತೆ. ಅದಕ್ಕೋಸ್ಕರ ಸ್ವ್ಯಾಡಲ್ ಮಾಡಬೇಕು ಅಂತ ಹೇಳ್ತಾರೆ. ಸ್ವ್ಯಾಡ್ಲಿಂಗ್ದು ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಲ್ವ, ಅಲ್ಲೇ ಯಾವಾಗಾದರೂ ಒಂದು ಪಿಕ್ಸ್ನ ನಾನು ಹಾಕ್ತಾ ಇರ್ತೀನಿ ಆ ವೀಡಿಯೋಸಲ್ಲಿ ಎಡಿಟ್ ಮಾಡಿದಾಗ, ನೀವು ನೋಡ್ಕೊಳ್ಳಿ. ಸ್ವ್ಯಾಡ್ಲಿಂಗ್ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದರೆ ನಾನು ಕಾಮೆಂಟ್ ಡೌನ್ ಮಾಡಿ, ನಾನು ನಿಮಗೆ ಯಾವ ಥರ different ways of swaddling the baby ನಾನು ಹೇಳ್ಕೊಡ್ತೀನಿ ನಿಮಗೆ, because ನನಗೆ ಎಕ್ಸ್ಪೀರಿಯೆನ್ಸ್ ಇದೆ. ಸೊ ನಾನು ನಿಮಗೆ ಹೇಳ್ಕೊಡ್ತೀನಿ ಅದು ಸ್ವ್ಯಾಡಲ್ ಹೇಗೆ ಮಾಡಬೇಕಂತ. ಅದು ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಏನಂದರೆ, ಕೋಲಿಕ್ ಪೇನ್ ಆದಾಗ ತುಂಬ ಹೊಟ್ಟೆ ಬಿಗಿಯಾಗಿರುತ್ತೆ, ಅದಕ್ಕೆ ಗ್ಯಾಸ್ ಪಾಸ್ ಆಗ್ತಾ ಇರಲ್ಲ, ಆ ಟೈಮಲ್ಲಿ ಕೂಡ ಮಗು ಅಳುತ್ತೆ. ಸೊ ಕೋಲಿಕ್ ಪೇನ್ಗೆ ಅವರೊಂದು ಮೆಡಿಸಿನ್ ಕೊಟ್ಟೆ ಕೊಡ್ತಾರೆ. ಅದು ಪೇನ್ ಬರಬಾರ್ದಂದರೆ ಎಕ್ಸರ್ಸೈಸ್ ಮಾಡಿಸ್ಬೇಕು. ಅದು ಕೋಲಿಕ್ ಪೇನ್ ಬಗ್ಗೆ ನಿಮ್ಗೆ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ ಕಾಮೆಂಟ್ ಡೌನ್ ಮಾಡಿ. ಎಲ್ಲದಕ್ಕೂ ನಾನೊಂದು ನಿಮ್ಮ ರಿಕ್ವೆಸ್ಟ್ ಮೇಲೆ ನಾನು ವೀಡಿಯೋಸ್ಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಇದೆಲ್ಲ ಕೇರ್ ನ್ಯೂ ಬಾರ್ನ್ ಕೇರ್ಸಲ್ಲಿ ಬರುತ್ತೆ. ಇದು ವಾರ್ನಿಂಗ್ ಸೈನ್ಸ್. ಇನ್ನೊಂದು ವಾರ್ನಿಂಗ್ ಸೈನ್ ಏನಂದರೆ, ಮಗು ಉಸಿರಾಟ ಜಾಸ್ತಿ ಆದಾಗ, ಅಂದರೆ ಏದು ಉಸಿರು ತಗೋತಾ ಇತ್ತು ಅಂದರೆ, ನಾರ್ಮಲ್ ಬ್ರೀತ್ ಮಾಡೋದು ಬೇರೆ, ಒಂದು ವೇಳೆ ಜಾಸ್ತಿ ಬ್ರೀತ್ ಮಾಡುತ್ತಲ್ವಾ, ಹೆಂಗೆ ಗೊತ್ತಾಗುತ್ತೆ, ಒಂಥರ ದಮ್ ಬಂದಾಗೆ ಓಡ್ ಬಂದಿರ್ತಾರೆ, ಯಾವ ಥರ ಬ್ರೀತ್ ಮಾಡ್ತಾ ಇರುತ್ತಲ್ಲ, ಅದನ್ನು ಕೂಡ ಈ ಅಬ್ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಆವಾಗ ನೀವು ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಬೇಕು, ನೀವು ಬೇಗನೆ ಆ್ಯಕ್ಷನ್ ತೊಗೊಳ್ಬೇಕಾಗತ್ತೆ. ಇದೆಲ್ಲನೂ ನ್ಯೂ ಬಾರ್ನ್ ಕೇರ್ನಲ್ಲಿ ಬರುತ್ತೆ. I hope ನಿಮ್ಗೆ ಇಂಟ್ರೆಸ್ಟಿಂಗ್ ಅನಿಸಿದೆ ಅನಿಸುತ್ತೆ ವಿಡಿಯೋ, ಇನ್ಫಾರ್ಮೇಟಿವ್ ಕೂಡ ಅನಿಸಿದೆ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಎಷ್ಟೋ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸೊ that ನನಗೆ ಚೆನ್ನಾಗಿ ಅನಿಸುತ್ತೆ. ನಾನು ಇನ್ನೂ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಮಾಡ್ತೀನಿ ಕನ್ನಡದಲ್ಲಿ, ಸೊ that ನಿಮಗೂ ಹೆಲ್ಪ್ಫುಲ್ ಆಗುತ್ತೆ, ಇಂಟ್ರೆಸ್ಟ್ ಕೂಡ ಅನಿಸುತ್ತೆ. Thank you, bye bye, take care, have a nice day.